Hi, hello friends, welcome to Vaishnavi Kitchen Vlogs. Friends, ನಾವು ಇವತ್ತು ಛಬ್ಬಿ ಗಣೇಶಿಗೆ ಹೋಗ್ತಾ ಇದ್ದೀವಿ. ಇದು ವರ್ಷಕ್ಕೆ 3 ದಿನ ಮಾತ್ರ ಇರುತ್ತದೆ. ಇಲ್ಲಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವಿವತ್ತು ರೆಡಿಯಾಗಿ ನೋಡಿಲಿ ಬೈಕ್ ಮೇಲೆ ನಾವು ಚಬ್ಬಿಗೆ ಹೋಗ್ತಾ ಇದ್ದೀವಿ. ನಮ್ಮ ಹುಬ್ಬಳ್ಳಿಯಿಂದ ತುಂಬ ಅಂದರೆ ತುಂಬ ನಿಯರ್ ಆಗುತ್ತೆ. ಅಂದರೆ ಒಂದು 20 ಕಿಲೋಮೀಟ್ರ್ ಒಳಗಡೆನೇ ಆಗುತ್ತೆ, ತುಂಬ ನಿಯರು. ನೋಡಿ, ನಾವು ನಮ್ಮ ಹಸ್ಬೆಂಡು ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡಿಗೆ ಕ್ಯಾಮ್ರಾದಲ್ಲಿ ಬರೋಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಇಷ್ಟೇ ವಿಡಿಯೋ ಮಾಡಿದ್ದೀನಿ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ಈ ಜನಪ್ರಿಯ ಗಣೇಶ ಹಬ್ಬವನ್ನು ಛಬ್ಬಿ ಗಣೇಶೋತ್ಸವ ಎಂದು ಆಚರಿಸಲಾಗುತ್ತದೆ. ಛಬ್ಬಿ ಗಣೇಶೋತ್ಸವದ ಇತಿಹಾಸವು 1827ರ ಹಿಂದಿನ ಆಗಿರುತ್ತದೆ. ಶ್ರೀ ಗುರು ಕೃಷ್ಣೇಂದ್ರ ಸ್ವಾಮೀಜಿಯವರು ಈ ಕುಲಕರ್ಣಿ ಕುಟುಂಬಕ್ಕೆ ಈ ಕೆಂಪು ಬಣ್ಣದ ಗಣಪತಿಯನ್ನು ಇಡಲು ಸೂಚಿಸುತ್ತಾರೆ, ಹೇಳುತ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅವಾಗಿನಿಂದಲೂ ಇಲ್ಲಿ ಗಣೇಶವನ್ನು, ಕೆಂಪು ಬಣ್ಣದ ಗಣೇಶವನ್ನು ಇಟ್ಟು ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಯಾತಕ್ಕೋಸ್ಕರ ಅಂತ ಹೇಳಿದರೆ, ಸಂತಾನ ಪ್ರಾಪ್ತಿಗೋಸ್ಕರ ಈ ಕುಟುಂಬಕ್ಕೆ ಈ ಕೆಂಪು ಬಣ್ಣದ ಗಣಪತಿಯನ್ನು ಇಡಲು ಹೇಳುತ್ತಾರೆ. ಅದಕ್ಕೋಸ್ಕರ ಪ್ರತಿ ವರ್ಷ ಇಲ್ಲಿ ಗಣಪತಿಯನ್ನು ಇಟ್ಟು ಗಣೇಶೋತ್ಸವವನ್ನು ಆಚರಿಸುತ್ತಾ ಬರುತ್ತಾರೆ. ಆವಾಗಲೇ ಹೇಳ್ದಂಗೆ ಇಲ್ಲಿನ ಗಣೇಶ ಮೂರ್ತಿಯು ಕೆಂಪು ಬಣ್ಣದಾಗಿರುತ್ತದೆ. ಬಲಗೈಯಲ್ಲಿ ಮುರಿದ ದಂತ, ಎಡಗೈಯಲ್ಲಿ ಈಶ್ವರಲಿಂಗು ಮತ್ತು ಉಳಿದೆರಡು ಕೈಗಳಲ್ಲಿ ಆಯುಧಗಳನ್ನು ಹೊಂದಿರುತ್ತದೆ. ಈ ಗಣೇಶನು ವರಸಿದ್ಧಿ ವಿನಾಯಕನಾಗಿರುತ್ತಾನೆ. ನಾವು ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ತುಂಬ ರಶ್ ಇರೋದಿಲ್ಲ, ಅದಕ್ಕೋಸ್ಕರ ಬೇಗನೆ ಬಂದು ದರ್ಶನ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಬೇಗ ಅಂದರೆ ಬೇಗ ಬಂದ್ವಿ ಫ್ರೆಂಡ್ಸ್. 12 ಗಂಟೆ ಆಗಿತ್ತು ನಾವು ಬಂದಾಗ. ನೋಡಿ, ಇಲ್ಲಿ ಫುಲ್ ಅಂದರೆ ಒಳಗಡೆ ನಮಗೆ ಬಿಡೋದೇ ಇಲ್ಲ, ಯಾವ ವೆಹಿಕಲ್ಸನ್ನು ಬಿಡೋದಿಲ್ಲ. ನಾವು ಬೇಗ ಬಂದಿರೋದ್ರಾಗಿದ್ದರಿಂದ ಬೇಗನೆ ಒಳಗಡೆ ನೋಡಿ ವೆಹಿಕಲ್ನು ಬೈಕ್ನು ಕೂಡ ಒಳಗಡೆನೇ ಹೋಗ್ತಾ ಇದೆ. ಅದಕ್ಕೋಸ್ಕರ ನಾವು ಇಲ್ಲಿ ಪಾರ್ಕಿಂಗ್ ಮಾಡಿ ಹೋದ್ವಿ ಫ್ರೆಂಡ್ಸ್. ಇಲ್ಲಿ ಒಂದು ಫಜೀತಿ ಆಯಿತು. ಏನಪ್ಪ ಅಂತ ಹೇಳಿದರೆ, ನಾವು ನೋಡಿದರೆ ಬೇಗನೆ ದರ್ಶನ ಮಾಡಿಕೊಂಡು ಬರೋಣ ಅಂತ ಹೇಳಿ ಬಂದ್ವಿ. ಆದರೆ ಇಲ್ಲಿ ನೋಡಿದರೆ ಕಥೆನೇ ಬೇರೆ ಆಗಿತ್ತು. ಏನಂದರೆ ಇನ್ನೂ ಗಣೇಶ ಬಂದೇ ಇರಲಿಲ್ಲ, ಗಣೇಶನ್ನ ಇಟ್ಟೇ ಇರಲಿಲ್ಲ. ಅಲ್ಲೆಲ್ಲ ಕೇಳಿ ನೋಡಿದ್ವಿ, ಆದ್ರೂ ಕೂಡ ಗಣೇಶ ಏನಿಲ್ಲ ಅಂದರೂ 4ರಿಂದ 5 ಗಂಟೆವರೆಗೂ ಆಗುತ್ತೆ ಅಂತ ಹೇಳಿದರು. ನಾವು ಬಂದಿರೋದು 12 ಗಂಟೆ ಸುಮಾರು. ಹಾಗಾಗಿ ಏನು ಮಾಡೋದಪ್ಪ ಅಂತ ಹೇಳಿ ನಾವು ವಿಚಾರ ಮಾಡ್ತಾಯಿದ್ವಿ. ಅಷ್ಟೊತ್ತು ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗೋದಿಲ್ಲ, ತುಂಬ ಅಂದರೆ ತುಂಬ ಬಿಡೋಕ್ಕೂ ಆಗೋದಿಲ್ಲ, ತುಂಬ ರಶ್ ಆಗಿಬಿಡುತ್ತೆ ನಾವು ಬಿಟ್ಟರೆ ಅಂತ ಹೇಳಿದರೆ. ಹಾಗಂತ ತುಂಬ ಹೊತ್ತು ಅಲ್ಲೇ ನಿಂತ್ಕೊಂಡು ಇರೋಕ್ಕಾಗೋದಿಲ್ಲ, ನೋಡೋಣ ಅಂತ ಹೇಳಿ ಮತ್ತೆ ನಾವು ಅಲ್ಲಿಂದ ವಾಪಸ್ ಬಂದು ಇನ್ನೊಂದು ಪ್ಲೇಸ್ಗೆ ಹೋದ್ವಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ಖಂಡಿತ ಮಿಸ್ ಮಾಡಬೇಡಿ, ನಿಜವಾಗ್ಲೂ ಅದೊಂದು ಸ್ವರ್ಗನೇ ಅಂತ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿದೆ ಪ್ಲೇಸು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ನಾನು ಆವಾಗಲೇ ತೋರಿಸಿದ್ನಲ್ವ, ತುಂಬ ಫುಲ್ ಖಾಲಿ ಖಾಲಿಯಾಗಿದೆ. ಯಾಕಂದರೆ ಇನ್ನೂ ಗಣೇಶನನ್ನು ತಂದೇ ಇರಲಿಲ್ಲ, ಅದಕ್ಕೋಸ್ಕರ. ಆದ್ರೂ ಕೂಡ ತುಂಬ ಅಂದರೆ ತುಂಬ ಕ್ಯೂ ಇತ್ತು ನೋಡಿ. ನಾವು 12 ಗಂಟೆ ಆಗಿತ್ತು ಟೈಮು, ಆದ್ರೂ ಇಷ್ಟೊಂದು ರಶ್ ಇತ್ತು. ನೆಕ್ಸ್ಟ್ ನಾವು ಎಲ್ಲ ಹೋಗಿ ಏನಂದರೆ ಬೇರೆ ಕಡೆ ಎಲ್ಲ ಹೋಗಿ 4, 4:30 ಆಗಿತ್ತು. ಇವಾಗ ನೋಡಿ ಗಣೇಶನನ್ನು ತರ್ತಾ ಇದ್ದಾರೆ. ಒಂದು ಪಲ್ಲಕ್ಕಿಯಲ್ಲಿ ಈ ಗಣೇಶನನ್ನು ತರ್ತಾರೆ ನೋಡಿ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ. ನೀವು ಕೂಡ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್, ಈ ಗಣೇಶನ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಾ ನೋಡಿ. ನಾವು ಈ ಪಲ್ಲಕ್ಕಿಯ ಹಿಂದ್ಗಡೆನೆ ಹೋದ್ವಿ. ಅಲ್ಲಿ ಮನೆಗೆ ಹೋಗಿ ಅಲ್ಲಿ ಕೂರಿಸಿ ಪೂಜೆಯನ್ನು ಮಾಡ್ತಾರೆ. ನೋಡಿ, ಇದೇ ಮನೆ ಆಗಿರುತ್ತೆ. ಇಲ್ಲಿ ಪಕ್ಕದಲ್ಲಿ ತೋರಿಸಿದ್ನಲ್ವ, ಇದೇ ಮನೆ ಆಗಿರುತ್ತೆ. ಇಲ್ಲಿ ಹೋಗಿ ದೇವರನ್ನು ಕೂರಿಸಿ, ಅಂದರೆ ಗಣೇಶನನ್ನು ಕೂರಿಸಿ ಪೂಜೆಯನ್ನು ಕೂಡ ಮಾಡ್ತಾರೆ. ಆಲ್ಮೋಸ್ಟ್ ಟೈಮ್ ಆಗಿತ್ತು, 6 ಗಂಟೆ ಆಗಿತ್ತು. ನೆಕ್ಸ್ಟ್ ನೋಡಿ, ಇದೇ ಮನೆ, ಮನೆಗಳಲ್ಲಿನೇ ಇಡ್ತಾರೆ. ಇಲ್ಲಿ ಎಲ್ಲ ಫುಲ್ ಮೊದಲೇ ಎಲ್ಲ ರೆಡಿ ಮಾಡಿ ಡೆಕೋರೇಷನ್ ಎಲ್ಲ ಮಾಡಿಡ್ತಾರೆ. ಏನಂದರೆ ಫ್ರೆಂಡ್ಸ್, ಚಂದ್ರೋದಯದ ಟೈಮಲ್ಲಿ ಈ ಪಲ್ಲಕ್ಕಿಯಲ್ಲಿ ತೊಗೊಂಡು ಬಂದು ಚಂದ್ರೋದಯದ ಟೈಮಲ್ಲಿ ಇಲ್ಲಿ ಕೂರಿಸ್ತಾರೆ. ಮತ್ತು ಇಲ್ಲಿ ಅಡಿಕೆ ಬೆಟ್ಟವನ್ನು ತೊಗೊಂಡೋಗಿ ಪೂಜೆ ಮಾಡಿದರೆ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಮತ್ತು ಬಂದರೆ ಕಂಟಿನ್ಯೂ 3 ವರ್ಷ ಇಲ್ಲಿ ಬಂದು ದರ್ಶನವನ್ನು ಮಾಡ್ಕೋಬೋದು. ಇಲ್ಲಿ ಪ್ರಸಾದ ಅಂತೂ ಸೂಪರ್ ಆಗಿರುತ್ತೆ. ಪ್ರಸಾದನ ತೊಗೊಂಡು ನಾವು ಹೊರಟ್ವಿ. ಬರೋ ದಾರಿಯಲ್ಲಿ ಮಕ್ಕಳಿಗೆಲ್ಲ ಆಡೋಕ್ಕಿದೆ, ಬಟ್ ನೈಟ್ ಟೈಮ್ ಇರುತ್ತೆ. ಇದಾಗಿತ್ತು ಈ ವಿಡಿಯೋ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.
Thank you.